ಇನ್ನು ಚನ್ನಪಟ್ಟಣದಲ್ಲಿ ನಡೀತಾ ಇರುವಂತಹ ನಡೆಯಲಿಕ್ಕೆ ಇರುವಂತಹ ಬೈ ಎಲೆಕ್ಷನ್ ನಲ್ಲಿ ಕುಮಾರಸ್ವಾಮಿ ಅವರ ಕ್ಷೇತ್ರವನ್ನು ಆಕ್ರಮಿಸಿಕೊಳ್ಳೇಬೇಕು, ಅಲ್ಲಿ ಗೆಲ್ಲೇಬೇಕು, ತನ್ನ ತಮ್ಮನ ಸೋಲಿಗೆ ಸೇಡು ತೀರಿಸಿಕೊಳ್ಳೇಬೇಕು ಅನ್ನುವಂತಹ ಗುರಿಯನ್ನು ಇಟ್ಟಿದ್ದಾರೆ ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿರುವ ಡಿ ಕೆ ಶಿವಕುಮಾರ್. ಈ ಗುರಿಯನ್ನು ಮುಟ್ಟೋದಕ್ಕೇನೋ ಅನ್ನುವಂತಹ ಸ್ವರೂಪದಲ್ಲೇ ಈಗ ನಡೀತಾ ಇರುವಂತಹ ಬೆಳವಣಿಗೆಯನ್ನು ನೋಡಿದರೆ ramanagara ಜಿಲ್ಲೆಯ ಹೆಸರನ್ನೇ ಬದಲಿಸೋದಕ್ಕೆ ಹೊರಟಿದ್ದಾರೆ. ರಾಮನಗರದ ಬದಲು ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ನಾಮಕರಣ ಮಾಡೋದಕ್ಕೆ ಸಿ ಎಂಗೂ ಕೂಡ ಒಂದು ಮನವಿಯನ್ನು ಕೊಟ್ಟಿದ್ದಾರೆ. ಆದರೆ ಡಿ ಸಿ ಎಂ ಅವರ ಈ ನಡೆ ಬಿಜೆಪಿ ಮತ್ತು ಜೆ ಡಿ ಎಸ್ನವರನ್ನ ಕೆರಳಿಸಿದೆ.
ramanagara ಬೆಂಗಳೂರು ದಕ್ಷಿಣ ಜಿಲ್ಲೆ ಮಾಡಬೇಕು ಅಂತ ಹೇಳಿದ್ದಾರೆ.
ಜಿಲ್ಲೆ ಜನತೆಗೆ ಯಾವುದೇ ರೀತಿ ಈ ವಿಷಯವಾಗಿ ಸಮಾಧಾನ ಇಲ್ಲ ಅಂತ ಅಭಿಪ್ರಾಯ.
ramanagara ಜಿಲ್ಲೆಯಾಗಿ ಹದಿನೇಳು ವರ್ಷಗಳೇ ಕಳೆದಿವೆ. ಹದಿನೇಳು ವರ್ಷಗಳಿಂದಲೂ ಅಭಿವೃದ್ಧಿ ಕೆಲಸಗಳು ಮಾತ್ರ ಇನ್ನೂ ಆಗಿಲ್ಲ. ರಾಜಕಾರಣಿಗಳ ವೋಟ್ ಬ್ಯಾಂಕ್ ಗಿಮಿಕ್, ಅಧಿಕಾರಿಗಳ ಭ್ರಷ್ಟಾಚಾರ, ಜನಸಾಮಾನ್ಯರ ಗೋಳು ಇನ್ನೂ ನಿಂತಿಲ್ಲ. ರಸ್ತೆ, ಕುಡಿಯುವ ನೀರು, ಜನಸಾಮಾನ್ಯರ ಸುಧಾರಣೆಗಳಂಥ ಸಮಸ್ಯೆಗಳಿಗೆ ಪರಿಹಾರವೇ ಸಿಕ್ಕಿಲ್ಲ. ಇದ್ಯಾವುದನ್ನು ನೋಡದ ರಾಜಕಾರಣಿಗಳು ಹೆಸರು ಬದಲಿಸುವ ಹೊಸ ರಾಜಕಾರಣಕ್ಕೆ ಮುಂದಾಗಿದ್ದಾರೆ. ramanagara ಜಿಲ್ಲೆಯವರೇ ಆದ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ನೇತೃತ್ವದ ramanagara ಜಿಲ್ಲೆಯ ಜನಪ್ರತಿನಿಧಿಗಳ ಟೀಮ್ ಇವತ್ತು ಸಿಎಂ ಸಿದ್ದರಾಮಯ್ಯ ಅವರನ್ನ ವಿಧಾನಸೌಧದಲ್ಲಿ ಮೀಟ್ ಮಾಡಿತ್ತು. ramanagara ಜಿಲ್ಲೆಯ ಹೆಸರನ್ನ ಬೆಂಗಳೂರು ದಕ್ಷಿಣ ಎಂದು ಬದಲಾಯಿಸುವಂತೆ ಮನವಿ ಪತ್ರ ನೀಡಿತು. ramanagara ಈ ಮೊದಲು ಬೆಂಗಳೂರು ಜಿಲ್ಲೆಯ ಭಾಗವಾಗಿತ್ತು. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಬೆಂಗಳೂರು ಗ್ರಾಮಾಂತರಕ್ಕೆ ಸೇರಿತು. ನಂತರ ಎರಡು ಸಾವಿರದ ಏಳರಲ್ಲಿ ಪ್ರತ್ಯೇಕ ramanagara ಜಿಲ್ಲೆಯೇ ಆಗಿದೆ. ಇದೀಗ ಅದೇ ಜಿಲ್ಲೆಯನ್ನ ಬೆಂಗಳೂರು ದಕ್ಷಿಣ ಎಂದು ಮರುನಾಮಕರಣ ಮಾಡಲು ಸರ್ಕಾರಕ್ಕೆ ಮನವಿ ಪತ್ರ ನೀಡಲಾಗಿದೆ.
ಇವತ್ತು ramanagara ಜಿಲ್ಲೆ ಏನಾಗಿತ್ತು, ramanagara ಆ ಜಿಲ್ಲೆ ಏನಿದೆ ಆ ಜಿಲ್ಲೆ ಹಾಗೆ ಇರ್ತದೆ. ರಾಮನಗರದಲ್ಲಿ ಹೆಡ್ ಕ್ವಾರ್ಟರ್ಸ್ ಇಲ್ಲಿ ಬೆಂಗಳೂರಿನ ಬೆಂಗಳೂರು ದಕ್ಷಿಣ ಜಿಲ್ಲೆ ಬೆಂಗಳೂರು ದಕ್ಷಿಣ ಜಿಲ್ಲೆ ಮಾಡಬೇಕು ಅಂತ ಹೇಳಿದ್ದಾರೆ. ಯಾಕೆಂದ್ರೆ ಮುಂದಕ್ಕೆ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಅದು ಬೆಳೆದ್ರೆ ಮುಂದಕ್ಕೆ ಅದು ಮಾಗಡಿಗೆ, ಚನ್ನಪಟ್ಟಣಕ್ಕೆ, ರಾಮನಗರಕ್ಕೆ, ಕನಕಪುರಕ್ಕೆಲ್ಲ ಅನುಕೂಲ ಆಗ್ತದೆ. ಆಮೇಲೆ ಮುಂದಕ್ಕೆ ಮೈಸೂರುವರೆಗೂ ಕೂಡ ಬೆಳಿಲಿಕ್ಕೆ ಬೇಕಾದಷ್ಟು ಇಂಡಸ್ಟ್ರೀಸು, ಅಭಿವೃದ್ಧಿ, ಅವರ ಆಸ್ತಿ ಮೌಲ್ಯಗಳು ಎಲ್ಲ ಜಾಸ್ತಿ ಆಗಲಿಕ್ಕೆ ಎಲ್ಲ ಅನುಕೂಲ ಆಗ್ತದೆ.
ರಾಮನಗರದ ಹೆಸರು ಬದಲಾವಣೆ ವಿಚಾರದಲ್ಲಿ ರಾಜಕೀಯ ಕೆಸರೆರಚಾಟವೇ ನಡೆಯುತ್ತಿದೆ. ಸಿಎಂಗೆ ಮನವಿ ಪತ್ರ ನೀಡಿರುವ ಡಿಕೆ ಶಿವಕುಮಾರ್ ಲೆಕ್ಕವೇ ಬೇರೆ. ಬೆಂಗಳೂರು ದಕ್ಷಿಣ ಮಾಡೋದ್ರಿಂದ ಅಭಿವೃದ್ಧಿ ಆಗುತ್ತೆ, ಆಸ್ತಿ ಮೌಲ್ಯ ಹೆಚ್ಚುತ್ತೆ ಎಂಬ ಲೆಕ್ಕಾಚಾರವಿದೆ. ಹಾಗೆ ಚನ್ನಪಟ್ಟಣ, ಮಾಗಡಿ, ಕನಕಪುರಕ್ಕೂ ಅನುಕೂಲ ಎಂಬ ವಾದವಿದೆ. ಕೈಗಾರಿಕೆಗಳು ಬರುತ್ತವೆ, ಕೆಲಸ ಸಿಗುತ್ತೆ, ಹೊಸ ವಿಮಾನ ನಿಲ್ದಾಣ ತರಬಹುದು, ರಿಯಲ್ ಎಸ್ಟೇಟ್ ಬೆಳೆಯುತ್ತೆ ಎಂಬೆಲ್ಲ ಲೆಕ್ಕವಿದೆ. ಡಿಕೆ ಶಿವಕುಮಾರ್ ರಾಜಕೀಯವಾಗಿಯೂ ಲಾಭ ಮಾಡಿಕೊಳ್ಳಲು ಈ ತಯಾರಿ ಮಾಡಿಕೊಂಡಿದ್ದಾರೆ. ಕುಮಾರಸ್ವಾಮಿ ಇಟ್ಟ ಹೆಸರು ಬದಲಿಸಿದ್ವಿ ಎಂಬ ಕ್ರೆಡಿಟ್ ಸಿಗುತ್ತೆ, ಹಾಗೆ ಚನ್ನಪಟ್ಟಣ ಬೈ ಎಲೆಕ್ಷನ್ ಗೆಲ್ಲಲು ಸಹಕಾರ ಆಗುತ್ತೆ ಎಂಬ ಲೆಕ್ಕಾಚಾರವಿದೆ.
ramanagara ಜಿಲ್ಲೆಯ ಹೆಸರು ಬದಲಾವಣೆಗೆ ಮೊದಲಿನಿಂದಲೂ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಆಕ್ಷೇಪ ಎತ್ತುತ್ತಲೇ ಇದ್ದಾರೆ. ಹಾಗೇನಾದರೂ ಆದ್ರೆ ಅಮರಣಾಂತ ಉಪವಾಸ ಸತ್ಯಾಗ್ರಹ ಮಾಡ್ತೇನೆ ಎನ್ನುತ್ತಿದ್ರು. ಈಗಲೂ ಅದೇ ಚರ್ಚೆ ಆಗ್ತಿದೆ. ramanagara ಜಿಲ್ಲೆಯಲ್ಲಿರೋ ಡಿಕೆ ಶಿವಕುಮಾರ್ ಅವರ ಸಾವಿರಾರು ಎಕರೆ ಜಮೀನಿನ ಬೆಲೆ ಹೆಚ್ಚಿಸೋ ತಂತ್ರ ಇದು ಎಂಬುದು ಮೈತ್ರಿ ನಾಯಕರ ಆರೋಪ. ಡಿಕೆಶಿ ಅವರ ಬೇನಾಮಿ ಆಸ್ತಿಯ ಸಕ್ರಮಕ್ಕೆ ಇದು ಪ್ಲಾನ್ ಎಂಬುದಾಗಿದೆ. ರಿಯಲ್ ಎಸ್ಟೇಟ್ ಹೆಸರಿನಲ್ಲಿ ಲೂಟಿಗೆ ಕುತಂತ್ರ ಮಾಡುತ್ತಿದ್ದಾರೆ. ಒಕ್ಕಲಿಗ ಮತಬ್ಯಾಂಕ್ ಪ್ರಾಬಲ್ಯಕ್ಕೆ ಹುನ್ನಾರ ಮಾಡುತ್ತಿದ್ದು ರಾಮನಗರದ ಜನ ಒಪ್ಪಲ್ಲ ಎಂಬುದು ಮೈತ್ರಿ ನಾಯಕರ ವಾದ. ಹಾಗೆ ಕುಮಾರಸ್ವಾಮಿ ಜೊತೆಗೂಡಿ ಹೋರಾಟ ಮಾಡ್ತೇವೆ ಅಂತಿದ್ದಾರೆ ನಾಯಕರು.
ಇಲ್ಲೇನೋ ಗ್ರೇಟರ್ bengaluru, ಅದೇನೋ ಬೆಂಗಳೂರನ್ನ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಶುರು ಮಾಡಿದರು ಹದಿನೈದು ತಿಂಗಳಿಂದ. ಯಾವ್ಯಾವ ರೀತಿ ಇವತ್ತು bengaluru ಅಭಿವೃದ್ಧಿ ಹೆಸರಿನಲ್ಲಿ ಯಾವ್ಯಾವ ರೀತಿ ಹಣವನ್ನು ದೋಚ್ತಾ ಇದ್ದಾರೆ, ಯಾವ ರೀತಿ ಜನಸಾಮಾನ್ಯರ ಹೊಟ್ಟೆ ಮೇಲೆ ಹೊಡಿತಾ ಇದ್ದಾರೆ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಬಹಿರಾಗಿದೆ. ಇವತ್ತು ಎರಡು ಸಾವಿರದ ಏಳರಲ್ಲಿ ಪ್ರಥಮವಾಗಿ ಮಾನ್ಯ ಕುಮಾರಣ್ಣ ಅವರು ಜಿಲ್ಲೆ ಘೋಷಣೆ ಮಾಡಿದಂಥದ್ದು ಒಂದು ಕಡೆ ramanagara, ಒಂದು ಕಡೆ ಚಿಕ್ಕಬಳ್ಳಾಪುರ, ಅದು ಇತಿಹಾಸ. ತದನಂತರ ಜಿಲ್ಲೆಯಲ್ಲಿ ಆಗಿರ್ತಕ್ಕಂಥ ಅಭಿವೃದ್ಧಿ ಇವತ್ತು ಜಿಲ್ಲೆ ಜನತೆಗೆ ಯಾವುದೇ ರೀತಿ ವಿಷಯವಾಗಿ ಸಮಾಧಾನ ಇಲ್ಲ ಅಂತಕ್ಕಂಥದ್ದು ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ. ಹಾಗಾಗಿ ಇದ್ರ ಬಗ್ಗೆ ಮುಂದೆ ಚರ್ಚೆ ಮಾಡ್ತೀನಿ.
ಇದರಲ್ಲಿ ತಂತ್ರ ಕುತಂತ್ರ ಏನೂ ಇಲ್ಲ. ಇದರಲ್ಲಿ ಯಾವ ಸಾಮ್ರಾಜ್ಯ ವಿಸ್ತರಣೆ ಮಾಡೋದು ಏನೂ ಇಲ್ಲ. ಹಿಂದೆ ಬೆಂಗಳೂರಲ್ಲಿತ್ತು ಒಂದು ಸೆಂಟಿಮೆಂಟ್ ಅಷ್ಟೇ, bengaluru south ಜಿಲ್ಲೆ ಅಂತ ಇರಲಿ ಅಂತ ಅಷ್ಟೇ. ಕುಡಿಯೋ ನೀರಿಗೆ ಕಾವೇರಿ ಬಹಳ ಹತ್ರ bengaluru ಕಂಪೇರ್ ಮಾಡಿದ್ರೆ. ಈಗಲೂ ಕೂಡ ರಾಮನಗರದಲ್ಲಿ, ಚನ್ನಪಟ್ಟಣದಲ್ಲಿ ಕುಡಿಯೋ ನೀರಿಗೆ ಸಾಕಷ್ಟು ಸಮಸ್ಯೆ ಇದೆ. ಮತ್ತು ಅಲ್ಲೂ ಕೂಡ ಇಂಡಸ್ಟ್ರೀಸ್ ಎಲ್ಲ ಬರಬೇಕು. ಮತ್ತು ಬೆಂಗಳೂರಿಗೆ ಹತ್ತಿರದಲ್ಲೇ ಇರ್ತಕ್ಕಂಥದ್ರಿಂದ ಇನ್ನೂ I T B T ಎಲ್ಲ ಸ್ವಲ್ಪ ತಂದರೆ ಮತ್ತು ಅಲ್ಲಿ ಸೆಟ್ಲೈಟ್ ಟೌನ್ಸು ಆದರೆ bengaluru ನಗರದಲ್ಲಿ ಒತ್ತಡ ಕಡಿಮೆ ಆಗುತ್ತೆ.
ರಿಯಲ್ ಎಸ್ಟೇಟ್ ಅವ್ರ ಸ್ವಾರ್ಥಕ್ಕಾಗಿ ವ್ಯಾಪಾರ ಮಾಡ್ಕೊಳ್ಳೋಕ್ಕೆ, ಹಾಗಾಗಿ ನಾನು ಅದಕ್ಕೆ ಹೇಳಲ್ಲ, ಅಪ್ಪನ ಹೆಸರನ್ನು ಬದಲಾಯಿಸ್ಕೋತೀರಾ ಅಂತ ಕೇಳಿದೆ. ಇವರಿಗೆ ಹಣ ಹೊಡೆಯೋದು ಬಿಟ್ಟರೆ, ಎಲ್ಲ ಲಾಭಕ್ಕಾಗಿ ಮಾಡ್ಕೊಳ್ಳೋದು ಬಿಟ್ಟರೆ, ಸ್ವಾರ್ಥಗಳು ಬಿಟ್ಟರೆ, ತುಷ್ಟೀಕರಣದ ರಾಜಕಾರಣವನ್ನು ಬಿಟ್ಟರೆ ಇನ್ನೇನು ಇಲ್ಲ ಅಂತ ಭಾಳ ಸ್ಪಷ್ಟವಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ. ರಾಮ ಅನ್ನೋಂಥದ್ದು ನಮ್ಮ ಭಾವನೆಗಳು, ನಂಬಿಕೆಗಳು. ramanagara ಅಂತ ಹೆಸರಿಗೆ ಇವರು ಎಲ್ಲ ಒಂದು ಕಡೆ ತಿರ್ಚೋ ಕೆಲಸ ಅಥವಾ ನಾಮಕರಣ ಮಾಡೋ ಮರುನಾಮಕರಣ ಮಾಡಲಿಕ್ಕೆ ಕೊಟ್ಟಿರೋಂಥದ್ದು ಇಡೀ ಜನರ ಭಾವನೆ ವಿರುದ್ಧವಾಗಿರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬ್ರ್ಯಾಂಡ್ ಇವರೇ ramanagara ಹೆಸರು ಬ್ರ್ಯಾಂಡು ನಡೆಯಲ್ಲ ಅಂತದ, ರಾಮನ್ ಬ್ರ್ಯಾಂಡು ಇಡೀ ದೇಶಕ್ಕೆ ಇದೆ.
ನೋಡ್ರಿ, ಸೃಷ್ಟಿಕರ್ತ ರಾಮ, ನಾವೆಲ್ಲ ರಾಮನ ಭಕ್ತರಂತ ನಾನು ಮೊದಲು ಹೇಳಿದ್ದೀನಿ, ಇವತ್ತು ಹೇಳ್ತೀವಿ. ಇವ್ರಿಗೆಲ್ಲ ರಾಮ ಈಗ ಕಾಣ್ತಾ ಇರ್ಬೋದು. ನಾವು ಸುಮಾರು ಸಾವಿರಾರು ವರ್ಷದ ಕೂಡ ರಾಮನ ಪೂಜೆ ಮಾಡ್ಕೊಂಡು ಬಂದವರೇ. ನಾನು ಇಲ್ಲಿ ಯಾವುದು ದೇವ್ರ ಹೆಸ್ರುಗಳು ಹೇಳ್ ಹೇಳ್ಕೊಂಡು ಧರ್ಮ ಮಾಡಿಕೊಂಡು ಯಾರೂ ಮುಂದೆ ನಾವು ರಾಜಕಾರಣ ಮಾಡ್ತಾ ಇಲ್ಲ.
ramanagara ಜಿಲ್ಲೆಯ ಹೆಸರು ಬದಲಾವಣೆಗೆ ಈಗಾಗಲೇ ಸಿಎಂ ಕೂಡ ಓಕೆ ಅಂದಿದ್ದಾರಂತೆ. ಮುಂದಿನ ಸಚಿವ ಸಂಪುಟ ಸಭೆಯಲ್ಲಿ ಇದು ಓಕೆ ಆಗಲಿದ್ದು, ಅಧಿಕೃತವಾಗಿ ಘೋಷಣೆ ಮಾಡಲು ತಯಾರಿ ನಡೆದಿದೆ.
ಅವ್ರು ಏನು ಹೇಳಿದ್ದಾರೆ ಅಂತಂದರೆ, ramanagara ಜಿಲ್ಲೆ ಅಂತ ಕರೆಯೋದು ಬೇಡ, ಅದನ್ನು ಬೆಂಗ್ ದಕ್ಷಿಣ ಜಿಲ್ಲೆ ಕರೀರಿ ಅಂತ ಹೇಳಿದ್ದಾರೆ. ಹಿಂದೆ ಎಲ್ಲ ಬೆ ಅವ್ ನಾನು ನೋಡಿಲ್ಲ, ಕ್ಯಾಬಿನೆಟ್ನಲ್ಲಿ ಚರ್ಚೆ ಆಗಬೇಕು. ಅದು ಚರ್ಚೆ ಆಗೋಕ್ಕೂ ಮುಂಚಿತವಾಗಿ ಏನು ಚರ್ಚೆ ನಾನು ಏನು ಹೇಳೋಕ್ಕಾಗಲ್ಲ. It is to be their their representation will be placed before the cabinet. Cabinet will take a decision.
Kanakapura Ramanagara ವೈದ್ಯಕೀಯ ಕಾಲೇಜು ಕನಸು. ಡಿಕೆ ಶಿವಕುಮಾರ್ ಕನಕಪುರದಲ್ಲಿ ಒಂದು ವೈದ್ಯಕೀಯ ಕಾಲೇಜು ಹಾಗೆ ರಾಮನಗರದಲ್ಲೂ ಒಂದು ವೈದ್ಯಕೀಯ ಕಾಲೇಜು ಸೇರಿ ಒಟ್ಟು ಐದು ಮೆಡಿಕಲ್ ಕಾಲೇಜು ಸ್ಥಾಪನೆಗೆ ಕೇಂದ್ರಕ್ಕೆ ಪ್ರಸ್ತಾವನೆ ಕೊಟ್ಟಿದ್ರು. ಆದರೆ ರಾಷ್ಟ್ರೀಯ ವೈದ್ಯಕೀಯ ಆಯೋಗ ಡಿಕೆ ಶಿವಕುಮಾರ್ ಅವರ ಕನಸಿಗೆ ತಣ್ಣೀರು ಹಾಕಿದೆ. ರಾಮನಗರ, ಕನಕಪುರ ಬಿಟ್ಟು ಮೂರು ಕಡೆ ವೈದ್ಯಕೀಯ ಕಾಲೇಜು ಸ್ಥಾಪನೆಗೆ ಒಪ್ಪಿಗೆ ಸೂಚಿಸಿದೆ. ರಾಮನಗರ ವೈದ್ಯಕೀಯ ಕಾಲೇಜು ಸ್ಥಾಪಿಸುವ ಪ್ರಸ್ತಾವನೆಯನ್ನ ತಿರಸ್ಕರಿಸಿದೆ. ಕನಕಪುರದಲ್ಲಿ ವೈದ್ಯಕೀಯ ಕಾಲೇಜು ಸ್ಥಾಪಿಸುವ ಪ್ರಸ್ತಾವನೆಯನ್ನ ತಿರಸ್ಕರಿಸಲಾಗಿದೆ. ಆದರೆ ಬೆಂಗಳೂರು ಉತ್ತರ ವ್ಯಾಪ್ತಿಯ ಬಿಜಿಎಸ್ ವೈದ್ಯಕೀಯ ಕಾಲೇಜು ಸ್ಥಾಪನೆಗೆ ಒಪ್ಪಿಗೆ ಸಿಕ್ಕಿದೆ. ಬೆಂಗಳೂರು ಹೊರವಲಯದ ಎಲೆಕ್ಟ್ರಾನಿಕ್ ಸಿಟಿ ಬಳಿ ಇರುವ P E S institute of health science and research centre ಸ್ಥಾಪನೆಗೆ ಒಪ್ಪಿಗೆ ಸಿಕ್ಕಿದೆ. ಬಾಗಲಕೋಟೆಯ ಎಸ್ಆರ್ ವೈದ್ಯಕೀಯ ಕಾಲೇಜು ಸ್ಥಾಪನೆಗೆ ರಾಷ್ಟ್ರೀಯ ವೈದ್ಯಕೀಯ ಆಯೋಗ ಒಪ್ಪಿಗೆ ನೀಡಿದೆ. ಈ ಎಲ್ಲ ಬೆಳವಣಿಗೆಗಳ ಮಧ್ಯೆಯೇ ಬೆಂಗಳೂರು ಗ್ರಾಮಾಂತರದಲ್ಲಿ ಸೋತಿದ್ದ ಡಿಕೆ ಸುರೇಶ್ ಅವರನ್ನ ಸರ್ಕಾರದ ಸಮಿತಿಯೊಂದಕ್ಕೆ ಅಧ್ಯಕ್ಷರನ್ನಾಗಿ ಮಾಡಲಾಗಿದೆ. ಕನಕಪುರ ವಿಧಾನಸಭಾ ಕ್ಷೇತ್ರದ ಬಗರ್ಹುಕುಂ ಸಾಗುವಳಿ ಸಕ್ರಮೀಕರಣ ಸಮಿತಿಯ ಅಧ್ಯಕ್ಷರಾಗಿ ನೇಮಕ ಮಾಡಲಾಗಿದೆ. ಈಗಾಗಲೇ ಸಮಿತಿ ಸದಸ್ಯರೊಂದಿಗೆ ಸಭೆ ಕೂಡ ಮಾಡಿದ್ದಾರೆ D K Suresh. Bureau report, news eighteen.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.